ಕೊಪ್ಪಳ ಜಿಲ್ಲೆ ಕಂಪಸಾಗರದಲ್ಲಿ ಸಾಮೂಹಿಕ ವಿವಾಹ ನಡೆಸಲಾಗಿದ್ದು, ದಾಂಪತ್ಯ ಜೀವನಕ್ಕೆ ಹನ್ನೆರಡು ಜೋಡಿಗಳು ಕಾಲಿಟ್ಟಿದ್ದಾರೆ. ಮಠದ ವತಿಯಿಂದ ತಾಳಿ, ಕಾಲುಂಗುರ ಹಾಗೆ ಬಟ್ಟೆಯನ್ನು ಕೂಡ ವಿತರಣೆ ಮಾಡಲಾಗಿದೆ. ಶ್ರೀಮದ್ ಶ್ರೀಶೈಲ ಶಾಖಾ ಮಠದಲ್ಲಿ ಸಾಮೂಹಿಕ ವಿವಾಹ ನಡೆಸಲಾಗಿದೆ. ನಾಗಭೂಷಣ್ ಶಿವಾಚಾರ್ಯ ಸ್ವಾಮಿ ನೇತೃತ್ವದಲ್ಲಿ ನಡೆದಿರುವಂತಹ ವಿವಾಹವಿದು. ಮದುವೆಗೆ ಬಂದವರಿಗೆ ಮಠದ ವತಿಯಿಂದ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದ ಕೊನೆಯ ಸೋಮವಾರ ನಡೆಯುವಂತಹ ವಿವಾಹ ಮಹೋತ್ಸವ. ಮದುವೆಗೆ ಬಂದವರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಯಾವುದೇ ಜಾತಿ ಮತ ಭೇದವಿಲ್ಲದೆ ನಡೆಯುವಂತಹ ಸಾಮೂಹಿಕ ವಿವಾಹವಿದು. ಶ್ರೀ ನಾಗಭೂಷಣ್ ಶಿವಾಚಾರ್ಯ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದಿರುವಂತಹ ಸಾಮೂಹಿಕ ವಿವಾಹ.
ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಶ್ರೀ ಶಿವಯ್ಯನವರು ನಡೆಸಿಕೊಡುತ್ತಾರೆ ಎಂದು ನಮ್ಮ ತಮ್ಮಲ್ಲಿ ಪ್ರಾರ್ಥನೆ.
ಬೆಳಗ್ಗೆ ಬಂದಿರಿ, ಆರಾಮದ್ರಿ? ಆರಾಮದ್ರಿ?
ಒಂದು ಕಾರ್ಯಗಳು ಧರ್ಮದ ದೀಪಗಳು, ಅದಕ್ಕಾಗಿ ಪ್ರತಿಯೊಬ್ಬರು ಬೆಳಗಿಸಬೇಕಾಗಿರುವುದು ನಮ್ಮ ನಿಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಒಂದು ಕಾರ್ಯಗಳು ಧರ್ಮದ ದೀಪಗಳು, ಅದಕ್ಕಾಗಿ ಪ್ರತಿಯೊಬ್ಬರು ಬೆಳಗಿಸಬೇಕಾಗಿರುವುದು ನಮ್ಮ ನಿಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಒಂದು ಕಾರ್ಯಗಳು ಧರ್ಮದ ದೀಪಗಳು, ಅದಕ್ಕಾಗಿ.